ದಿನ ಬೆಳಿಗ್ಗೆ ಎದ್ದು ಅರ್ಧ ಚಮಚ ಈ ಒಂದು ಮಿಶ್ರಣವನ್ನು ಐದು ದಿನಗಳ ಕಾಲ ತಿಂದರೆ ಸಾಕು, ನಿಮ್ಮ ದೇಹದಲ್ಲಿ ಎಷ್ಟೋ ವರ್ಷಗಳಿಂದ ನೀವು ಕರಗಿಸ್ಕೊಳ್ಳೋಕ್ಕಾಗದಿರುವಂಥ ಬೊಜ್ಜನ್ನು ಕೇವಲ ಐದು ದಿನದಲ್ಲಿ ಮೂರು ಕೆ ಜಿವರೆಗೆ ಕರಗಿಸುವಂಥ ಶಕ್ತಿ ಈ ಒಂದು ಅರ್ಧ ಚಮಚ ಮಿಶ್ರಣಕ್ಕಿದೆ. ಕೇವಲ ಅರ್ಧ ಚಮಚ ದಿನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ. ಎಷ್ಟೋ ಜನ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕಂತೇಳಿ ಸಾಕಷ್ಟು ರೀತಿಯಲ್ಲಿ weight loss ಡ್ರಿಂಕ್ಗಳನ್ನು, ಡಯಟನ್ನು, ಎಕ್ಸಸೈಸ್ಗಳನ್ನು, ವಾಕಿಂಗನ್ನು, ಜಿಮ್ ಸರ್ಕಸ್ಗಳನ್ನು, ಏನೆಲ್ಲ ನಾನಾ ರೀತಿಯಾದ ಸಾಹಸವನ್ನು ಮಾಡಿರ್ತಾರೆ. ಆದರೆ ಅವರಿಂದ ಅವರ ತೂಕವನ್ನು, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಇಷ್ಟೆಲ್ಲ ಮಾಡಿನೂ ಸಾಧ್ಯ ಆಗದೆ ಇರುವಂಥದ್ದು ಈ ಒಂದು ಅರ್ಧ ಚಮಚ ಮಿಶ್ರಣದಿಂದ ಕರಗಿಸ್ಕೊಳ್ಳೋಕ್ಕೆ ಸಾಧ್ಯನಾ ಅಂತ ನೀವು ಕೇಳ್ಬೋದು. ಖಂಡಿತ ಸಾಧ್ಯ. ಆ ಒಂದು ಮಿಶ್ರಣ ಅದು ನಮ್ಮ ದೇಹದಲ್ಲಿ ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ, ಅದನ್ನು ಯಾವ ರೀತಿ ತಯಾರು ಮಾಡಬೇಕು, ಅದನ್ನು ಹೇಗೆ ತೆಗೆದುಕೊಳ್ಬೇಕು ಎಲ್ಲವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅಭಿಪ್ರಾಯವನ್ನು ತಿಳಿಸ್ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು, ಏನಾದರೂ ಡೌಟ್ಸ್ ಇದ್ದರೆ ಕೂಡ. ಹಾಗಿದ್ರೆ ಈ ಒಂದು ಅರ್ಧ ಚಮಚ ಮಿಶ್ರಣವನ್ನು ಹೇಗೆ ತಯಾರಿಸ್ಕೊಳ್ಬೇಕು, ಇದರಿಂದ ಖಂಡಿತವಾಗಿಯೂ ನಮ್ಮ ತೂಕವನ್ನು, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಫಸ್ಟಲ್ಲಿ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ಇದನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಬರೋಣ. ಈ ಒಂದು ಮಿಶ್ರಣವನ್ನು ತಯಾರಿಸೋದಕ್ಕೆ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಕಾಳುಗಳಷ್ಟು ಕಾಳು ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಕ್ರಷ್ ಮಾಡಿ ತೆಗೆದುಕೊಳ್ಬೇಕು, ಪೌಡರ್ ಮಾಡಬಾರ್ದು. ಸ್ವಲ್ಪ ಕ್ರಷ್ ಮಾಡಿ ಅದಕ್ಕೆ ಒಂದು ಚಮಚ ಆಗುವಷ್ಟು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಇದನ್ನು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವಂಥದ್ದು. ಆದರೆ ಒಂದೇ ಸಲ ಇಷ್ಟು ಪ್ರಮಾಣದಲ್ಲಿ ತಿನ್ನಬಾರ್ದು. ಒಂದು ದಿನಕ್ಕೆ ಎರಡು ಕಾಳುಗಳನ್ನು ಕ್ರಷ್ ಮಾಡಿ ಅದಕ್ಕೆ ಒಂದು ಕಾಲು ಚಮಚ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ತಿಂದು ಆನಂತರ ನೀರನ್ನು ಕುಡಿಬೇಕು. ಆದರೆ ಇಲ್ಲಿ ನಾನು ಜಾಸ್ತಿ ಪ್ರಮಾಣದಲ್ಲಿ ತೋರಿಸೋದಕ್ಕೋಸ್ಕರ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿಯಾಗಿ ತೆಗೆದುಕೊಂಡಿದ್ದೀನಿ. ಈ ಒಂದು ಮಿಶ್ರಣವನ್ನು ಹೇಗೆ ತಯಾರಿಸ್ಕೊಳ್ಳೋದು, ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅನ್ನೋದನ್ನು ತಿಳ್ಕೊಳ್ರಿ. ಇದರಲ್ಲಿ ಹಾಕಿರೋದು ಕೇವಲ ಎರಡೇ ಪದಾರ್ಥಗಳು, ಒಂದು ಬ್ಲ್ಯಾಕ್ ಪೆಪ್ಪರ್, ಇನ್ನೊಂದು ಜೇನುತುಪ್ಪ, honey. black peppar ಅಥವಾ ಕಾಳು ಮೆಣಸು ಅನ್ನೋದು ನಾವು ದಿನನಿತ್ಯ ಅಡುಗೆಗಳಲ್ಲಿ ಬಳಸುವ ಒಂದು ಸಾಂಬಾರು ಪದಾರ್ಥ. ಇದನ್ನು ನಾವು ಕಿಂಗ್ ಆಫ್ ಸ್ಪೈಸಸ್ ಅಂತಲೇ ಹೇಳಿ ಕರಿಬೋದು. ತಿನ್ನೋದಕ್ಕೆ ಸ್ವಲ್ಪ ಖಾರವಾಗಿರುತ್ತೆ, ಆದರೆ ಆರೋಗ್ಯಕ್ಕೆ ಮಾತ್ರ ಇದು ಒಂದು ಅದ್ಭುತವಾದ ಶಕ್ತಿಯನ್ನು ಹೊಂದಿದೆ ಅಂತ ಹೇಳ್ಬೋದು ಆರೋಗ್ಯಕ್ಕೆ. ಹಾಗಿದ್ರೆ ಈ ಬ್ಲ್ಯಾಕ್ ಪೆಪ್ಪರ್ ಅಥವಾ ಕರಿಮೆಣಸು ಅಥವಾ ಕಾಳು ಮೆಣಸು ನಾನಾ ಹೆಸರಿಂದ ಇದನ್ನು ಕರಿತೀವಿ. ಇದನ್ನು ನಮ್ಮ ಡಯಟಲ್ಲಿ ಫಾಲೋ ಮಾಡಿದಾಗ ಇದು ನಮ್ಮ ದೇಹದಲ್ಲಿ ತೂಕವನ್ನು ಕರಗಿಸ್ಕೊಳ್ಳೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ? ಇದು ಖಾರ ಆಗಿರೋದ್ರಿಂದ ಇದರಿಂದ ನಮ್ಮ ದೇಹಕ್ಕೆ ಏನು ಎಫೆಕ್ಟ್ ಆಗಲ್ವಾ?
ಇದನ್ನು ತಿಂದಾಗ, ಇದು ನಮ್ಮ ದೇಹದಲ್ಲಿ ಹೋದಾಗ ನಮ್ಮ ದೇಹದಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅನ್ನೋ ಒಂದು ಅಂಶವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಈ ಒಂದು ಆ್ಯಸಿಡ್ ಅನ್ನೋದು ನಮ್ಮ ಜೀರ್ಣಶಕ್ತಿಯನ್ನು ಉತ್ತಮಗೊಳಿಸುತ್ತೆ, ಜೀರ್ಣಶಕ್ತಿ ಚೆನ್ನಾಗಿ ನಡೆಯುವ ಹಾಗೆ ಮಾಡುತ್ತೆ, ಹಾಗೆ ಚಯಾಪಚಯ ಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ. ಈ ಕಾರಣದಿಂದಾಗಿ ಈ ಪೆಪ್ಪರನ್ನು ನಮ್ಮ ಡಯಟಲ್ಲಿ ಫಾಲೋ ಮಾಡಿದಾಗ ನಮ್ಮ ಜೀರ್ಣಶಕ್ತಿ ಇಂಪ್ರೂವ್ ಆದಾಗ, ನಮ್ಮ ಚಯಾಪಚಯ ಕ್ರಿಯೆ ಇಂಪ್ರೂವ್ ಆದಾಗ ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಫಂಕ್ಷನ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಈ ಒಂದು ಪೆಪ್ಪರನ್ನು ಬಳಸೋದ್ರಿಂದ ಇದರಲ್ಲಿರುವ ಪೆಪ್ರಿನ್ ಅನ್ನೋ ಒಂದು ಅಂಶದಿಂದ ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಫಂಕ್ಷನ್ ಅನ್ನೋದು ಒಂದು ಇಂಪ್ರೂವ್ ಆಗುತ್ತೆ. ಮೆಟಬಾಲಿಕ್ ಫಂಕ್ಷನ್ ಇಂಪ್ರೂವ್ ಆದಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಸೆಲ್ಸನ್ನು ಬ್ರೇಕ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಫ್ಯಾಟ್ ಸೆಲ್ಸ್ ಬ್ರೇಕ್ ಆದಾಗ ಫ್ಯಾಟ್ ಬರ್ನಿಂಗ್ ಕೆಲಸ ಅನ್ನೋದು ಚುರುಕುಗೊಳ್ಳುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಸ್ಟೋರ್ ಆಗಿರುವಂಥ ಫ್ಯಾಟ್ ಫ್ಯಾಟ್ ಸ್ಟೋರೇಜನ್ನು ದಿನೇ ದಿನೇ ಕಡಿಮೆ ಮಾಡ್ತಾ ಬರುತ್ತೆ ಈ ಒಂದು ಬ್ಲ್ಯಾಕ್ ಪೆಪ್ಪರನ್ನು ನಮ್ಮ ಡಯಟಲ್ಲಿ ಬಳಸಿದಾಗ. ಇದಲ್ಲದೆ ಇದು ನಮ್ಮ ಹಸಿವನ್ನು, ಆ್ಯಪಿಟೈಟನ್ನು ಕಂಟ್ರೋಲ್ ಮಾಡುತ್ತೆ, ನಮ್ಮ ಬ್ಲಡ್ ಶುಗರ್ ಲೆವೆಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಈ ರೀತಿಯಾಗಿ ಬ್ಲ್ಯಾಕ್ ಪೆಪ್ಪರನ್ನು ನಮ್ಮ ಡಯಟಲ್ಲಿ ಫಾಲೋ ಮಾಡಿದಾಗ ಇದು ನಮಗೆ ತೂಕವನ್ನು ಕಡಿಮೆ ಮಾಡೋದಕ್ಕೆ ವಿಧ ವಿಧವಾಗಿ ಸ್ಟೆಪ್ ಬೈ ಸ್ಟೆಪ್ ಈ ರೀತಿಯಾಗಿ ಹೆಲ್ಪ್ ಮಾಡುತ್ತೆ. ಆದರೆ ಇದನ್ನು ಬೇರೊಂದು ಪದಾರ್ಥದೊಂದಿಗೆ ನಾವು ಮಿಕ್ಸ್ ಮಾಡಿ ತಿಂದಾಗ, ಇದನ್ನು ನಾನು ಇವಾಗ ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿದ್ದೀನಿ. ಈ ಬ್ಲ್ಯಾಕ್ ಪೆಪ್ಪರನ್ನು ಬರೀ ಜೇನುತುಪ್ಪ ಅಂತಲೇ ಅಲ್ಲ, ಯಾವುದೇ ಪದಾರ್ಥದೊಂದಿಗೆ ನಾವು ಮಿಕ್ಸ್ ಮಾಡಿ ತಿಂದಾಗ ಆ ಪದಾರ್ಥದ ನ್ಯೂಟ್ರಿಷನ್ ಅನ್ನೋದು ನಮ್ಮ ದೇಹಕ್ಕೆ ಎರಡು ಪಟ್ಟು ಹೆಚ್ಚಾಗಿ ಅದರ ನ್ಯೂಟ್ರಿಷನ್ ನಮ್ಮ ದೇಹಕ್ಕೆ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಈ ಬ್ಲ್ಯಾಕ್ ಪೆಪ್ಪರ್ ಅನ್ನೋದು ಸಹಾಯ ಆಗುತ್ತೆ. ಮುಂಚೆ ಬರೀ ಪದಾರ್ಥವನ್ನು ನಾವು ತಿಂದಾಗ ಅದರ ನ್ಯೂಟ್ರಿಷನ್ ಹೇಗೆ ನಮ್ಮ ದೇಹದಲ್ಲಿ ಅಬ್ಸರ್ವ್ ಆಗುತ್ತೆ, ಅದಕ್ಕಿಂತ ಒಂದಲ್ಲ ಎರಡಲ್ಲ ತ್ರಿಬಲ್, ಮೂರು ಪಟ್ಟು ನಾಲ್ಕು ಪಟ್ಟಷ್ಟು ಹೆಚ್ಚು ಅದರ ನ್ಯೂಟ್ರಿಷನ್ ಅನ್ನೋದು ನಮ್ಮ ದೇಹದಲ್ಲಿ ಅಬ್ಸರ್ವ್ ಆಗಿ ನಮ್ಮ ದೇಹ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಈ ಬ್ಲ್ಯಾಕ್ ಪೆಪ್ಪರಲ್ಲಿರುವಂಥ ಅಂಶಗಳು ಅನ್ನೋದು ನಮ್ಮ ನಮಗೆ ಸಹಾಯ ಮಾಡುತ್ತೆ. ಇದರಿಂದಾಗಿ ಈ ಜೇನುತುಪ್ಪದಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ ಕೂಡ ನಮ್ಮ ದೇಹದಲ್ಲಿ ಒಂದು ನ್ಯೂಟ್ರಿಷನ್ ಅಬ್ಸರ್ವ್ ಆಗೋದಕ್ಕೆ, ತೂಕವನ್ನು ಕರಗಿಸೋದಕ್ಕೆ, ಬೊಜ್ಜನ್ನು ಕರಗಿಸೋದಕ್ಕೆ ಈ ಜೇನುತುಪ್ಪ ಕೂಡ ಸಹಕಾರಿ. ಇವೆರಡನ್ನು ಮಿಕ್ಸ್ ಮಾಡಿದಾಗ ಇದು ನಮ್ಮ ದೇಹದಲ್ಲಿ ಫ್ಯಾಟ್ ಬರ್ನಿಂಗ್ ಮೋಡನ್ನು ಆನ್ ಮಾಡುತ್ತೆ. ಫ್ಯಾಟ್ ಬರ್ನಿಂಗ್ ಕೆಲಸವನ್ನು, ಸ್ಟೋರ್ ಆಗಿರುವ ಫ್ಯಾಟನ್ನು ದಿನೇ ದಿನೇ ಕಡಿಮೆ ಮಾಡ್ತಾ ಬರೋದಕ್ಕೆ ಸಹಕಾರಿಯಾಗುತ್ತೆ. ನೀವು ಈ ಪೆಪ್ಪರನ್ನು ಬರೀ ಜೇನುತುಪ್ಪ ಮಾತ್ರ ಅಂತನಲ್ಲ, ಬೇರೆ ಬೇರೆ ವಿಧಾನದಲ್ಲಿ ಕೂಡ ಬಳಸಿ ಇದನ್ನು ನೀವು ನಿಮ್ಮ ಡಯಟಲ್ಲಿ ಫಾಲೋ ಮಾಡ್ಬೋದು. ಇದನ್ನು ದಿನಕ್ಕೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು? ಜಾಸ್ತಿ ಪ್ರಮಾಣದಲ್ಲಿ ತೆಗೆದುಕೊಂಡ್ರೆ ಏನು ಎಫೆಕ್ಟ್ ಆಗಲ್ವಾ? ಬಾಡಿ ಹೀಟ್ ಆಗಲ್ವಾ? ಖಂಡಿತ ಇದು ಸ್ವಲ್ಪ ಉಷ್ಣಾಂಶದಿಂದ ಕೂಡಿರೋದ್ರಿಂದ ದಿನಕ್ಕೆ ನಿರ್ದಿಷ್ಟ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಒಂದರಿಂದ ಎರಡು ಕಾಳು ಡೈರೆಕ್ಟಾಗಿ ಈ ಥರ ಕ್ರಷ್ ಮಾಡಿ ಒಂದು ಅರ್ಧ ಚಮಚ ಜೇನುತುಪ್ಪದೊಂದಿಗೆ ದಿನಕ್ಕೆ ಎರಡೇ ಎರಡು ಕಾಳು ಸಾಕು. ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಇದನ್ನು ತಿಂದು ಒಂದು ಗ್ಲಾಸ್ ನೀರನ್ನು ನೀವು ಕುಡಿಬಹುದು.
ಆದರೆ ಆದಷ್ಟು ನೀವು ಹೊರಗಡೆಯಿಂದ ಪ್ಯಾಕೆಟ್ ಪೌಡರ್ಗಳನ್ನು ಅವಾಯ್ಡ್ ಮಾಡಿ, ಡೈರೆಕ್ಟ್ ಕಾಳನ್ನೇ ನೀವು ಕ್ರಷ್ ಮಾಡಿ ಅದನ್ನು ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಇದು ನ್ಯಾಚುರಲ್ ಆಗಿರುತ್ತೆ. ಆದರೆ ನಮಗೆ ಪ್ಯಾಕೆಟಲ್ಲಿ ಸಿಗುವ ಪೌಡರ್ ಅಷ್ಟೊಂದು ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಇರೋದಿಲ್ಲ. ಹಾಗಾಗಿ ಆದಷ್ಟು ನೀವು ಡೈರೆಕ್ಟಾಗಿ ಇದನ್ನು ಕ್ರಷ್ ಮಾಡಿ ತಿನ್ನೋದ್ರಿಂದ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಕೇವಲ ಐದು ದಿನ ಮಾಡಿ ನೋಡಿ, ನಿಮ್ಮ ದೇಹದಲ್ಲಿ ತೂಕದಲ್ಲಿ ಎಷ್ಟು ಬದಲಾವಣೆ ನೋಡ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಬೊಜ್ಜು ಅನ್ನೋದು ನಿಮ್ಮ ಯಾವುದೇ ದೇಹದ ಯಾವುದೇ ಭಾಗದಲ್ಲಿ ಇರುವ ಬೊಜ್ಜು ಕೂಡ ಆರಾಮಾಗಿ ಸಲೀಸಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು ಈ ಒಂದು ಬ್ಲ್ಯಾಕ್ ಪೆಪ್ಪರನ್ನು ಈ ರೀತಿಯಾಗಿ ಬಳಸೋದ್ರಿಂದ. ಹೀಗೆ ತಿನ್ನೋದಕ್ಕೆ, ಡೈರೆಕ್ಟಾಗಿ ತಿನ್ನೋದಕ್ಕೆ ನಮಗೆ ಕಷ್ಟ ಆಗುತ್ತೆ, ತುಂಬ ಖಾರ ಇರುತ್ತೆ, ದಿನ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಬೇಕು ಅಂತ ಅಂದ್ಕೊಳ್ಳೋರು ಇದನ್ನು ನೀವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ, ಬೆಚ್ಚನೆಯ ನೀರಲ್ಲಿ ವಾರ್ಮ್ ವಾಟರಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬಹುದು. ಇಲ್ಲ ಹೀಗೆ ಡೈರೆಕ್ಟಾಗಿ ತಿಂದು ಆನಂತರ ಕೂಡ ನೀರನ್ನು ಕುಡಿಬೋದು. ನಿಮಗೆ ಹೇಗೆ ಕಂಫರ್ಟಬಲ್ ಇರುತ್ತೆ ಆ ರೀತಿಯಲ್ಲಿ ನೀವು ಬಳಸ್ಬೋದು. ಆದರೆ ಈ ಒಂದು ರೆಮಿಡಿ ಮಾತ್ರ ನಿಮಗೆ ಒಂದು ಮ್ಯಾಜಿಕ್ ರೀತಿಯಲ್ಲಿ ವರ್ಕ್ ಆಗುತ್ತೆ ನಿಮ್ಮ ತೂಕವನ್ನು, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ. ಇದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಇದರ ಬೆನಿಫಿಟ್ಸ್ ಏನು, ಅದರಿಂದ ಸಿಗುವ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅದು ಏನೇನನ್ನು ಪ್ರೊಡ್ಯೂಸ್ ಮಾಡುತ್ತೆ ಎಲ್ಲದನ್ನು ಕೂಡ ತಿಳ್ಕೊಂಡ್ರಿ. ಹಾಗಿದ್ರೆ ಇದನ್ನು ಯಾರು ಬಳಸಬಾರ್ದು? ಇದನ್ನು ಸಣ್ಣ ಮಕ್ಕಳು, ವಯಸ್ಸಾದವರು, ಹಾಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವರು, ಮಕ್ಕಳಿಗೆ ಹಾಲುಣಿಸುವವರು, ಗರ್ಭಿಣಿ ಸ್ತ್ರೀಯರು ಅಂಥವರೆಲ್ಲ ಇದನ್ನು ಸ್ಕಿಪ್ ಮಾಡಿ. ಮತ್ತು ಎಲ್ಲ ವಯಸ್ಸಿನವರು ಕೂಡ ಇದನ್ನು ಬಳಸ್ಬೋದು. ಆದರೆ ನಿಮಗೆ ಎಷ್ಟು ಕೆ ಜಿ ತೂಕವನ್ನು ಕಡಿಮೆ ಮಾಡಬೇಕು ಅಷ್ಟು ದಿನದವರೆಗೆ ಮಾತ್ರ ಬಳಸಿ. ಅದರ ಜೊತೆಯಲ್ಲಿ ನಿಯಮಿತವಾದ ವ್ಯಾಯಾಮ, ನಿಯಮಿತವಾದ ಆಹಾರ ಪದ್ಧತಿ, ನಿಮ್ಮ ಡಯಟಲ್ಲಿ ಶುಗರ್, ಮೈದಾ ಇಂಥ ಪದಾರ್ಥಗಳನ್ನು ಕಡಿಮೆ ಮಾಡೋ ಮುಖಾಂತರ, ಹೆಚ್ಚು ನೀರನ್ನು ಕುಡಿಯೋ ಮುಖಾಂತರ ಈ ಒಂದು ರೆಮಿಡಿನ ನೀವು ಫಾಲೋ ಮಾಡಿದ್ದೇ ಹೋದಾದಲ್ಲಿ ಖಂಡಿತ ನಿಮಗೆ ಐದು ದಿನದಲ್ಲಿ ಮೂರು ಕೆ ಜಿವರೆಗೆ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಬ್ಲ್ಯಾಕ್ ಪೆಪ್ಪರ್ ರೆಮಿಡಿ ಅನ್ನೋದು ತುಂಬಾ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ. ಹಾಗಿದ್ರೆ ತಿಳ್ಕೊಂಡ್ರಿ ಅಂತ ಅಂದ್ಕೊಳ್ತೀನಿ ಈ ಒಂದು ಅರ್ಧ ಚಮಚ ನಮ್ಮ ದೇಹದಲ್ಲಿ ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ weight loss remedy tips ಮತ್ತು ಡ್ರಿಂಕ್ಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. ನಮಸ್ಕಾರ.